ನಮಸ್ಕಾರ ಎಲ್ಲರಿಗೂ, ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಹೀಲರ್ ಸಮನ. ನಮ್ಮ ಪ್ರಕೃತಿಯಲ್ಲಿ ಪಂಚಭೂತಗಳಿದೆ ಅನ್ನೋದು ಎಲ್ಲರಿಗೂ ಗೊತ್ತಲ್ವಾ? ಪ್ರಕೃತಿ ಮಾಡಿದ್ದು ನಮಗೆಲ್ಲರಿಗೂ ತಿಳಿದಿರುವಂತಹ ವಿಷಯ ಏನು ಅಂತಂದ್ರೆ, ನಮ್ಮ ಪ್ರಕೃತಿ ಇರೋದೇ ಪಂಚಭೂತಗಳಿಂದ ಅಲ್ವಾ? ಮತ್ತು ನಾವು ನಮ್ಮ ದೇಹ ಕೂಡ ಪಂಚಭೂತಗಳಿಂದನೇ ಮಾಡಿರೋದ್ರಿಂದ ನಮ್ಮ ದೇಹದಲ್ಲಿ ಕೂಡ ಪಂಚಭೂತಗಳಿವೆ. ಸೊ ಈ ಪಂಚಭೂತಗಳಲ್ಲಿ ಇವತ್ತು ನಾನು ನಿಮಗೆ ಒಂದರ ಬಗ್ಗೆ ಹೇಳ್ತೀನಿ. ಯಾವುದಪ್ಪ ಅಂತಂದ್ರೆ ವಾಯುತತ್ವದ ಬಗ್ಗೆ ತಿಳ್ಕೊಳ್ಳೋಣ. ವಾಯುತತ್ವ ಅಂದ್ರೆ ಯಾವುದಪ್ಪ ಅಂತಂದ್ರೆ ನಾವು ಅದನ್ನ ಡ್ರೈನೆಸ್ ಎಲಿಮೆಂಟ್ ಅಂತ ಹೇಳ್ತೀವಿ. ಸೊ ವಾಯುತತ್ವದಲ್ಲಿ ಏನಾಗತ್ತೆ ಅಂತಂದ್ರೆ, ವಾಯುತತ್ವದಲ್ಲಿ ತುಂಬಾನೇ ಗಾಳಿ ಮತ್ತು ಅದಕ್ಕೆ ಯಾವುದೇ ಥರದಲ್ಲಿ ಮೊಮೆಂಟಮ್ ಕೊಡಬೇಕು, ಅಲ್ಲಿ ಯಾವುದೇ ಥರದ ಒಂದು ಸ್ವಲ್ಪ ಪುಷ್ ಕೊಡಬೇಕು ಅಥವಾ ನೂಗು ನುಗ್ಗಾಟಗಳು ಬೇಕು ಅಂದಾಗ, ಗಾಳಿ ಆಡಬೇಕು ಅಂದಾಗ ವಾಯುತತ್ವದ ಬಗ್ಗೆ ನಾವು ಹೇಳ್ತೀವಿ. ಹಾಗೇನೆ ಈ ನಮ್ಮ ಪ್ರತಿ ಒಂದು ತತ್ವಕ್ಕೆ ಪ್ರತಿನಿಧಿಯಾಗಿ ನಮ್ಮಲ್ಲಿ ಎರಡೆರಡು ಅಂಗಗಳು ಬರುತ್ತೆ. ಅದೇ ಥರದಲ್ಲಿ ಇವತ್ತಿನ ವಾಯುತತ್ವಕ್ಕೆ ಇರುವಂತಹ ಎರಡು ಅಂಗಗಳು ಯಾವುದಪ್ಪ ಅಂತಂದ್ರೆ ಶ್ವಾಸಕೋಶ ಮತ್ತು ದೊಡ್ಡ ಕರಳು. ಸೊ ಲಂಗು ಮತ್ತು ಲಾರ್ಜ್ ಇಂಟೆಸ್ಟೈನ್ ಅಂತ ನಾವು ಹೇಳ್ತೀವಿ. ಸೊ ಈ ನಮ್ಮ ಡ್ರೈನೆಸ್ ಎಲಿಮೆಂಟಿಗೆ ಬಂದು ಎರಡು ಆರ್ಗನ್ಸ್ ಬರುತ್ತೆ, ಲಂಗು, ಲಾರ್ಜ್ ಇಂಟೆಸ್ಟೈನ್. ಇವೆರಡು ಏನ್ ಮಾಡತ್ತಪ್ಪ, ನಮಗೆ ಹೇಗೆ ಹೆಲ್ಪ್ ಮಾಡತ್ತೆ, ಮತ್ತೆ ಇದು ಯಾವ ಕಾಲದಕ್ಕೆ ಇದು ಪ್ರತಿನಿಧಿಯಾಗಿರತ್ತೆ ಅಂತ ಅಂದ್ರೆ, ಈ ನಮ್ಮ ವಾಯುತತ್ವ ಬಂದು ಶರದ್ ಋತು ಅನ್ನೋದೇನ್ ಬರುತ್ತೆ ಅದಕ್ಕೆ ಪ್ರತಿನಿಧಿಯಾಗಿರತ್ತೆ. ಸೊ ಏನಾಗತ್ತೆ ಶರದ್ ಋತುವಲ್ಲಿ ನಮ್ಮ ಪ್ರಕೃತಿಯಲ್ಲಿ ಸಹ ಏನಾಗತ್ತೆ ಅಂತಂದ್ರೆ, ಹಲವಾರು ನಮ್ಮಲ್ಲಿ ಇರುವಂತಹ ಗಿಡ ಮರಗಳು ಈ ಶರದ್ ಋತುವಿನಲ್ಲಿ ಎಲ್ಲ ಎಲೆಗಳನ್ನ ಕೆಳಗೆ ಬಿಟ್ಕೊಡತ್ತೆ ಅಲ್ವಾ? ಎಲ್ಲ ಎಲೆ ಬಿದ್ದೋಗತ್ತೆ, ಕಲರ್ ಕಲರ್ ಆಗಿ ಹೋಗಿರತ್ತೆ, ಒಂಥರ ಎಲ್ಲ ಬಾಡ್ ಹೋಗಿರತ್ತೆ, ಇನ್ನೇನು ಮುಗ್ದು ಹೋಗಿರೋದು ಆಗ ಎಲ್ಲದು ನೆಲಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಮತ್ತೆ ಮುಂದಿನ ಹೊಸ ಚಿಗುರಿಗಾಗಿ ಅದು ತನ್ನನ್ನ ತಾನು ರೆಡಿ ಮಾಡ್ಕೊಳ್ತಾ ಇರತ್ತೆ. ಅದನ್ನೇ ನಾವು ಶರದೃತು ಅಂತೀವಿ. ಅದು ನಮ್ಮ ಈ ವಾಯುತತ್ವಕ್ಕೆ ಪ್ರತಿನಿಧಿಯಾಗಿರತ್ತೆ. ಸೊ ಈ ನಮ್ಮ ವಾಯುತತ್ವ ನಮ್ಮ ದೇಹದಲ್ಲಿ ಸಮತೋಲನವಾಗಿ ಇದ್ದಾಗ ಏನಾಗತ್ತೆ, ನಮಗೆ ಯಾವುದೇ ತರಹದ ಶ್ವಾಸಕೋಶದ ರಿಲೇಟೆಡ್ ಪ್ರಾಬ್ಲಮ್ ಆಗಲಿ ಮತ್ತು ದೊಡ್ಡ ಕರಳಿಗೆ ಬರಬೇಕು ಅಂತಂದ್ರೆ ನಮ್ಮ ಹೊಟ್ಟೆ ಬಂದೇ ಬರುತ್ತೆ. ನಿಮಗೆ ಡೈಜೆಷನ್ ಸರಿಗಾಗಿಲ್ಲ ಅಂತಂದ್ರೆ, ಹೊಟ್ಟೆಯಲ್ಲಿ ಪಚನ ಶಕ್ತಿ ಸರಿ ಆಗ್ಲಿಲ್ಲ ಅಂತಂದ್ರೆ ಕರಳಿನಲ್ಲಿ ಪ್ರಾಬ್ಲಮ್ ಬಂದೇ ಬರುತ್ತೆ ಅಲ್ವಾ? ಸೊ ಯಾವುದೇ ಆಗಲಿ ವಾಯುತತ್ವದಲ್ಲಿ ಹೆಚ್ಚು ಕಮ್ಮಿ ಆಯ್ತಪ್ಪ ಅಂತಂದರೆ ನಿಮಗೆ ಲಂಗ್ ರಿಲೇಟೆಡ್, ಶ್ವಾಸಕೋಶದ ರಿಲೇಟೆಡ್ ಏನು ಕಫ, ಕೆಮ್ಮು, ಅಸ್ತಮಾ, ವೀಸಿಂಗ್ ಈ ತರದ ಹಲವಾರು ಸಮಸ್ಯೆಗಳನ್ನ ನಾವು ಕಾಣ್ತೀವಿ. ಅದೇ ನಿಮಗೆ ದೊಡ್ಡ ಕರಳಿನಲ್ಲಿ ಸಮಸ್ಯೆಗಳನ್ನ ಕೆಲವೊಬ್ಬರಿಗೆ ಕಾಣ್ಕೋಬಹುದು. ಹೊಟ್ಟೆ ರಿಲೇಟೆಡ್, ಪಚನ ಆಗ್ತಾ ಇಲ್ಲ, ತಿಂದ್ರೆ ಹೊಟ್ಟೆ ಉಬ್ಬರ ಬರೋ ಅಂಥದ್ದು, ಎಷ್ಟೊತ್ತಾದ್ರೂ ನಮಗೆ ಮೋಷನ್ ಆಗದೆ ಇರೋ ಅಂಥದ್ದು, ತುಂಬಾನೇ ಸಮಸ್ಯೆಗಳಿಗೆ ಒಳಗಾಗ್ತಾ ಇರ್ತಾರೆ. ತುಂಬಾ ಜನ IBS ಅಂತಾರೆ, ಇರಿಟೇಬಲ್ ಬೋವಲ್ ಸಿಂಡ್ರಮ್ ಅಂತಾರೆ. ಅದು ಎಲ್ಲದೂ ಬಂದು ಈ ವಾಯು ತತ್ವಕ್ಕೇನೆ ರಿಲೇಟೆಡ್ ಆಗಿರತ್ತೆ. ಸೊ ತುಂಬಾ ಜನ ಗೊತ್ತಿರೋರು, ಅನುಭವಿಸಿರೋರಿಗೆ ಗೊತ್ತಿರತ್ತೆ. ಏನಪ್ಪಾ ಅಂತಂದ್ರೆ, ನಿಮಗೆ ದೊಡ್ಡ ಕರಳಿನಲ್ಲಿ ನೀವು ಒಂದು ದಿನ ಬೆಳಗ್ಗೆದ್ದು ಮೋಷನ್ ಸರಿಗಾಗ್ಬಿಟ್ರೆ ಮೆಂಟಲಿ ತುಂಬಾನೇ ಕ್ಲಿಯರ್ ಆಗಿರ್ತಾರೆ. ಯಾವತ್ತು ಅವ್ರಿಗೆ ಅದು ಆಗ್ಲಿಲ್ವೋ ಏನೋ ಮಾನಸಿಕ ಕಿರಿಕಿರಿ ಅನ್ನೋದು ನಡೀತಾ ಇರತ್ತೆ ಅಲ್ವಾ? ಯಾಕಪ್ಪ ಅನ್ನೋದನ್ನ ನಾವು ಯೋಚನೆ ಮಾಡಿದ್ರೆ ನಮಗೆ ತಿಳಿಯುವಂಥದ್ದು ಏನು ಅಂತಂದ್ರೆ, ನಾವು ಯಾವುದನ್ನ ಬಿಟ್ಟು ಕೊಡ್ಬೇಕೋ ಅದನ್ನ ಬಿಟ್ಟು ಕೊಟ್ಟಾಗ ಮಾತ್ರ ನಮಗೆ ದೇಹ ಆಗ್ಲಿ ಮೈಂಡ್ ಆಗ್ಲಿ ಲೈಟ್ ಆಗಿರತ್ತೆ. ಸೊ ನಿಮಗೆ ಹಗೂರತೆಯಾಗಿ ಇರಬೇಕು, ಆರಾಮಾಗಿರ್ಬೇಕು ಅಂದಾಗ ಸರಿಯಾದ ಸಮಯದಲ್ಲಿ ಪ್ರಕೃತಿ ಹೇಗೆ ತನ್ನ ಎಲೆಗಳನ್ನ ಹಣ್ಣುಗಳನ್ನ ಬಿಟ್ಟು ಕೊಡುತ್ತೋ ಅದೇ ತರಹ ನಾವೆಲ್ಲರೂ ನಮ್ಮಲ್ಲಿ ಇರೋ ಅಂಥದನ್ನ ನಾವು ಬಿಟ್ಕೊಡ್ಬೇಕು. ನಾವು ಬಿಟ್ಕೊಟ್ಟಾಗ್ಲೇನೆ ಹೊಸದನ್ನ ನಾವು ಯಾವುದನ್ನೇ ಆಗ್ಲಿ ಶುರು ಮಾಡಕ್ಕಾಗತ್ತೆ, ಹೊಸದನ್ನ ನಾವು ಫೇಸ್ ಮಾಡಕ್ಕಾಗತ್ತೆ. ಯಾವುದೇ ಒಂದು ಹೊಸ ಅನುಭವಕ್ಕೆ ನೀವು ಓಪನ್ ಆಗಿ ಅದನ್ನ ನಿಮ್ಮದಾಗಿಸಿಕೊಳ್ಳೋದಕ್ಕೆ ಹೆಲ್ಪ್ ಆಗತ್ತೆ. ಸೊ ಈ ಶರದ್ ಋತುವಿನ ಕಾಲದಲ್ಲಿ ಈ ವಾಯು ತತ್ವವನ್ನ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದ್ರೆ, ಒಂದು ಏನಪ್ಪಾ ಅಂತಂದ್ರೆ ಪ್ರಾಣಾಯಾಮಗಳು, ಶ್ವಾಸಕೋಶವನ್ನ ಚೆನ್ನಾಗಿ ಇಟ್ಕೊಳ್ಳೋದು, ಡೀಪ್ ಬ್ರೀದಿಂಗ್ ಮಾಡೋದು. ಎಲ್ಲಿ ಮಾಡ್ಬೋದು? ನಿಮಗೆ ಅನುಕೂಲವಾದರೆ ಮನೆಯಲ್ಲೇ ಪ್ರಾಣಾಯಾಮಗಳನ್ನ ಮಾಡಿ, ಇಲ್ಲ ತುಂಬಾನೇ ಅನುಕೂಲ ಇದೆ ಹೊರಗಡೆ ಪಾರ್ಕಿಗೆ ಹೋಗಿ ಬನ್ನಿ, ಇಲ್ಲ ಅಂತಂದ್ರೆ ಹಳ್ಳಿ ಊರ್ ಕಡೆ ಇರೋರು ಎಲ್ಲಿ ತುಂಬಾ ಗಿಡ ಮರಗಳಿದೆ, ಕಾಡು ಪ್ರದೇಶ ಹತ್ರ ಇರೋರು ಅಟ್ಲೀಸ್ಟ್ ವಾರಕ್ಕೆ ಒಂದಿನ ಅಲ್ಲಿ ಹೋಗಿ ಓಡಾಡಿ, ಫ್ರೆಶ್ ಏರ್, ಅಲ್ಲಿ ಏನ್ ನಿಮಗೆ ಗಾಳಿ ಸಿಗುತ್ತೆ, ಒಳ್ಳೆ deep breathe in breathe out ಮಾಡ್ಬೇಕಲ್ವಾ? So ಯಾವುದೇ ಆಗ್ಲಿ ನಾವು ಉಸಿರಾಡಬೇಕು ಅಂತಂದ್ರೆ, ಬದುಕಿರ್ಬೇಕು ಅಂದ್ರೆ ಒಳ್ಳೇದನ್ನ ನಾವು ಉಸಿರಾಡಿ ಬರೀ ಒಳಗ್ ತಗೊಂಡ್ರೆ ಸಾಲಲ್ಲ, ನಾವ್ ಅದನ್ನ ಬಿಟ್ಕೊಡ್ಬೇಕಾಗತ್ತೆ. ಯಾವ್ದನ್ನ ನಮಗೆ ಉಪಯೋಗಕಾರಿ ಆಗಿರೋದಿಲ್ಲ ಅದನ್ನ ನಾವು ಬಿಟ್ಕೊಡ್ಬೇಕಾಗತ್ತೆ. ಸೊ ಎರಡೂನು ಸಮತೋಲನವಾಗಿ ನಡ್ಕೊಂಡು ಹೋದಾಗ್ಲೇನೆ ಹೆಲ್ಪ್ ಆಗತ್ತೆ. ಸೊ ಒಂದು, ನಾವು ಹೊರಗಡೆ ಹೋಗೋದ್ರಲ್ಲಿ ಕಾಡು ಗಿಡಗಳ ಮಧ್ಯದಲ್ಲಿ ಹೋಗಿ ಒಳ್ಳೆಯ ಫ್ರೆಶ್ ಆಕ್ಸಿಜನ್ ಅನ್ನ ಬ್ರೀದ್ ಮಾಡಿದಾಗ ವಾಯು ತತ್ವವನ್ನ ಸಮವಾಗಿ ಇಟ್ಕೊಳ್ಬೋದು. ಅದೇ ತರಹ ಯಾವುದನ್ನ ಬಿಡಬೇಕೋ ಅದನ್ನ ನಾವು ಮಾನಸಿಕವಾಗಿ ದೈಹಿಕವಾಗಿ ಆದಷ್ಟು ಅಲ್ಲಿಂದ ಅಲ್ಲಿಗೆ ಬಿಟ್ಕೊಟ್ಟಾಗ ವಾಯು ತತ್ವ ಸಮತೋಲನೆಯನ್ನು ಹಾಗೇನೆ ಅದು ಉಳಿಸ್ಕೊಳ್ಳುತ್ತೆ. ಇನ್ನ ನಮ್ಮ ಆಹಾರ ಪದ್ಧತಿಗಳಲ್ಲಿ ಯಾವ್ದ್ಯಾವ್ದನ್ನ ತಗೊಳ್ಬೋದು ಅಂದಾಗ, ನಮಗೆ ಶರದ್ ಋತುವಿನಲ್ಲಿ ಆಗಿನ ಸೀಸನ್ ಅಲ್ಲಿ ಆಗಿನ ಕಾಲದಲ್ಲಿ ಏನ್ ಬೆಳೆ ಬರುತ್ತೆ, ನೀವ್ ಎಲ್ಲೆಲ್ಲಿ ಪ್ರದೇಶದಲ್ಲಿ ಇದ್ದೀರೋ ಆ ನಿಮ್ಮ ಪ್ರದೇಶದಲ್ಲಿ ಶರದ್ ಋತುವಿನಲ್ಲಿ ಬೆಳೆಯುವಂತ ಪದಾರ್ಥಗಳನ್ನೇ ಸೇವಿಸಿ. ಅವಾಗ ಇನ್ನೇನು ಅದು ಶರದ್ ಋತು ಮುಗಿದು ವಿಂಟರಿಗೆ ಬರುವಂತ ಸಮಯ ಅಲ್ವಾ? ಸೊ ಆದಷ್ಟು ವಾರ್ಮ್ ಆಗಿ ಬಿಸಿ ಬಿಸಿಯಾಗಿ ಇರೋ ಅಂತಹ ಸೂಪು ಮತ್ತೆ ಅವಾಗ ಬರುವಂತ ವಾರ್ಮ್ ಫುಡ್ ಅನ್ನ ತಗೊಳ್ಳಿ. ಅದರಿಂದ ಏನಾಗುತ್ತೆ, ನಿಮ್ಮ ಹೊಟ್ಟೆನೂ ಲೈಟ್ ಆಗಿರುತ್ತೆ, ಬೇಗ ಪಚನ ಆಗತ್ತೆ, ನಿಮಗೆ ಎನರ್ಜಿ ಲೆವೆಲ್ಸ್ ಅಲ್ಲೂ ತುಂಬಾ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಈ ತರಹ ಪದಾರ್ಥಗಳನ್ನ ಜಾಸ್ತಿ ಉಪಯೋಗಿಸೋದ್ರಿಂದ ವಾಯುತತ್ವ ಸಮತೋಲನವಾಗಿರುತ್ತೆ. ಆದ್ರೆ ಅದರ ಜೊತೆಗೆ ಯಾವ್ದಪ್ಪ ಅಂದ್ರೆ ಸ್ವಲ್ಪ ಕಹಿ ಇರುವಂತಹ ಪದಾರ್ಥಗಳನ್ನ ತಗೊಂಡಾಗ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಆಗ್ಲಿ ಬ್ಯಾಲೆನ್ಸ್ಡ್ ಆಗಿ ಸಮತೋಲನವಾಗಿ ತಗೊಳ್ಬೇಕು, ಯಾವುದನ್ನು ಅತಿ ಮಾಡ್ಕೊಳ್ಬಾರ್ದು. ಸೊ ವಾರಕ್ಕೆ 2 ದಿನ ಹಾಗೆ ತಗೊಂಡಾಗ ನಮ್ಮ ಹೊಟ್ಟೆ ಕೂಡ ಪಚನ ಶಕ್ತಿ ತುಂಬಾ ಚೆನ್ನಾಗಾಗತ್ತೆ. ಸೊ ಇದೇ ತರ ಇನ್ನು ಕೊನೆಯದಾಗಿ ವಾಯುತತ್ವದಲ್ಲಿ ಬರುವಂತದ್ದು ಇನ್ನೊಂದು ಏನಪ್ಪಾ ಅಂತಂದ್ರೆ, ನಮ್ಮ ಈ ಟ್ರೆಡಿಷನಲ್ Energy medicine ಪ್ರಕಾರವಾಗಿ ತಗೊಂಡಾಗ ನಮ್ಮ ಏನು ಚರ್ಮ ಇರುತ್ತೆ, ಚರ್ಮವನ್ನ ನಮ್ಮ ಮೂರನೆಯ ಶ್ವಾಸಕೋಶ ಅಂತ ಹೇಳ್ತಾರೆ. ಸೊ ಯಾಕಪ್ಪ ಅಂತಂದ್ರೆ ನಮ್ಮ ಚರ್ಮ ಕೂಡ ಪ್ರತಿಯೊಂದರಲ್ಲಿಯೂ ಕಣ ಕಣದಲ್ಲಿಯೂ ಅದು ಕೂಡ ಉಸಿರಾಡುತ್ತೆ ಅನ್ನೋದನ್ನ ನೀವೆಲ್ಲರೂ ತಿಳಿದಿರ್ತೀರ. ಸೊ ಹಾಗಾಗಿ ತುಂಬಾ ಜನ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್, ಇಚ್ಚಿಂಗ್ ಇರ್ಬೋದು, ಮತ್ತೆ ಚರ್ಮ ರೋಗ ಇರ್ಬೋದು, ತುಂಬಾನೇ ಕೆರೆತ ಬರುತ್ತೆ, ರ್ಯಾಷಸ್ ಬರುತ್ತೆ, ಅಲರ್ಜಿ ಬರುತ್ತೆ, ಏನೋ ತಿಂದ ತಕ್ಷಣ ಮೈಯಲ್ಲೆಲ್ಲ ದದ್ದೆ ಏಳುತ್ತೆ, ಈ ತರ ಸಾಕಷ್ಟು ನೀವು ಯಾರು ಸಫರ್ ಆಗ್ತಾ ಇರ್ತೀರಾ, ಒಂದು ಅದರೆಲ್ಲದರದ್ದು ಕಾರಣವಾಗಿ ಅದಕ್ಕೆಲ್ಲದಕ್ಕೂ ವಾಯು ತತ್ವದಲ್ಲಿ ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿದೆ ಅನ್ನೋದನ್ನ ನಾವು ತಿಳ್ಕೊಬೋದು. ಅದರಿಂದ ನಾವು ಬ್ರೀದಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಎಕ್ಸಸೈಸ್ಗಳು ಮಾಡಿ ನಮ್ಮ ಡೈಜೆಷನ್ ಅನ್ನ ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಒಳ್ಳೆಯದನ್ನ ಇಟ್ಕೊಂಡು ಕೆಟ್ಟದ್ದು ಹೊರಗೆ ಹೋದಾಗ ನಿಮಗೆ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ತರಹದ ಚರ್ಮ ರೋಗಗಳು ನಿಮಗೆ ಉಂಟಾಗೋದಿಲ್ಲ ಅನ್ನೋದನ್ನ ವಾಯುತತ್ವದಿಂದ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಬರ್ಬೋದು. ಇದೇ ತರಹ ನಿಮಗೆ ಸುಮಾರು ಪೈಲ್ಸ್ ಆಗ್ಲಿ, ಫಿಷರ್ಸ್ ಆಗ್ಲಿ, ಅಸ್ತಮಾ, ಕಾಫು, ಕೆಲವೊಬ್ಬರಿಗೆ ನರ್ವ್ ರಿಲೇಟೆಡ್ ಇರುತ್ತೆ, ವೀಸಿಂಗ್ ಇರುತ್ತೆ, ತುಂಬ ಈ ಥರ ಸಮಸ್ಯೆಗಳಿಗೆ ಕಾರಣವಾಗುವಂಥದ್ದು ಒಂದು ಯಾವುದಪ್ಪ ಅಂತಂದ್ರೆ ವಾಯುತತ್ವದಲ್ಲಿ ಸಮತೋಲನ ಇಲ್ಲದೆ ಇದ್ದಾಗ ಇದೆಲ್ಲ ಆಗತ್ತೆ. ಸೊ ಇದನ್ನ ಸರಿ ಮಾಡ್ಕೊಳ್ಬೋದು, ಹೆಂಗೆ ಮಾಡ್ಕೊಳ್ಬೋದು ಅನ್ನೋದನ್ನ ನಿಮಗೆಲ್ಲರಿಗೂ ಇವಾಗ ತಿಳ್ಕೊಬೇಕು ಅನ್ನೋದು ತುಂಬಾ ಇರತ್ತೆ. ಆದ್ರಿಂದ ಅದು ಹೇಗೆ ಮಾಡ್ಕೊಳ್ಬೋದಪ್ಪ ಅಂತಂದ್ರೆ, ಈಗ ನಮ್ಮ ಬರುತ್ತಿರುವಂತಹ ಟ್ರೆಡಿಷನಲ್ Energy medicine TEM ಅನ್ನೋದು ಕ್ಲಾಸಸ್ ಶುರು ಆಗ್ತಾ ಇದೆ. ಆ ಕ್ಲಾಸಸ್ಗೆ ಬನ್ನಿ ಎಲ್ಲರೂ. ಅದರ ಭಾಗವಾಗಿ ಹೀಗೆ ನಮ್ಮ ಎನರ್ಜಿ, ಪ್ರಾಣಶಕ್ತಿ ಹೇಗೆ ನಮ್ಮ ಜೀವನವನ್ನ ನಾವು ಚೇಂಜ್ ಮಾಡ್ಕೊಳ್ಬೋದು, ನಿರೂಪಿಸ್ಕೊಳ್ಬೋದು, ಹೇಗೆ ನಾವು ಅದನ್ನ ಕಂಪ್ಲೀಟ್ ಆಗಿ ಹೇಗೆ ಪ್ರಕೃತಿ ಇದೆಯೋ ಹಾಗೇನೆ ಕೆಮಿಕಲ್ಸ್ ಇಲ್ದಿರ ಜೀವನವನ್ನ ನಡೆಸಬಹುದು ಅನ್ನೋದರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ನಾವು ತಿಳ್ಕೊಬೋದು, ಜೀವನವನ್ನ ಬದಲಾಯಿಸ್ಕೋಬಹುದು. ಕೆಮಿಕಲ್ ಫ್ರೀ, ಡ್ರಗ್ ಫ್ರೀ ಲೈಫನ್ನ ನಿಮ್ಮದಾಗಿಸ್ಕೊಳ್ಳಿ ಬಸವ ಅಕ್ಯೂ ಅಕಾಡೆಮಿಯ ಭಾಗವಾಗಿ. ಧನ್ಯವಾದಗಳು.